ದೇಶಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ ನರಕವದು.
ಶಾಂತಿ ಸೌಹಾರ್ದಕ್ಕೆ ಹೆಸರುವಾಸಿಯಾದ ಮಂಡ್ಯ ಜಿಲ್ಲೆಯು ಇತ್ತೀಚಿನ ವರ್ಷಗಳಲ್ಲಿ ಕೋಮು ಸಂಘರ್ಷ ಘಟನೆಗಳಿಂದ ಸದ್ದು ಮಾಡುತ್ತಿದೆ. ವಿಶೇಷವಾಗಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ವೇಳೆ ನಡೆಯುತ್ತಿರುವ ಕಲ್ಲು ತೂರಾಟಗಳಿಂದ ಹಿಂದೂ ಮುಸ್ಲಿಂ ನಡುವಿನ ಸಾಮರಸ್ಯ ಹದಗೆಡುತ್ತಿದೆ. ಈ ಘಟನೆಗಳ ಹಿಂದೆ ಯಾರ ಕೈವಾಡವಿದೆ? ರಾಜಕೀಯ ಪಕ್ಷಗಳು ತಮ್ಮ ವೋಟ್ ಬ್ಯಾಂಕ್ಗಳನ್ನು ಭದ್ರ ಮಾಡಿಕೊಳ್ಳಲು ನಡೆಸುತ್ತಿರುವ ಹುನ್ನಾರವೇ? ಬೇರೆ ಜಿಲ್ಲೆಗಳ ಕಿಡಿಗೇಡಿಗಳ ಕೃತ್ಯವೇ? ಈ ಬಗ್ಗೆ ಸ್ಥಳೀಯ ಮುಖಂಡರು ಮತ್ತು ಮದ್ದೂರು ಪಟ್ಟಣದ ನಿವಾಸಿಗಳು ಏನು ಹೇಳುತ್ತಾರೆ ಕೇಳಿಕೊಂಡು ಬರೋಣ ಬನ್ನಿ.
ಮಂಡ್ಯ ಜಿಲ್ಲೆಯ ತಾಲೂಕುಗಳಲ್ಲೊಂದಾದ ಮದ್ದೂರು ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಭೌಗೋಳಿಕವಾಗಿ ಮಹತ್ವ ಪಡೆದುಕೊಂಡಿರುವ ಪಟ್ಟಣ. ಒಂದೆಡೆ ಪ್ರಾಚೀನ ದೇಗುಲಗಳು, ಮತ್ತೊಂದೆಡೆ ಮಸೀದಿ, ಚರ್ಚ್ ಇರುವ ಈ ಊರಿನಲ್ಲೀಗ ಕೋಮು ಸಂಘರ್ಷದ ಕಿಚ್ಚು ಹತ್ತಿದೆ. ಭಾನುವಾರ ರಾತ್ರಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ವೇಳೆ ಕಲ್ಲು ತೂರಾಟದ ಘಟನೆಯಿಂದ ಪ್ರಕ್ಷುಬ್ಧವಾದ ಮದ್ದೂರು ಸೋಮವಾರ ಬಿಜೆಪಿ, ಬಜರಂಗದಳ ಮತ್ತು ಹಿಂದುತ್ವ ಪರ ಪ್ರತಿಭಟನಾ ಮೆರವಣಿಗೆ ವೇಳೆ ನಡೆದ lathicharge ನಿಂದಲೂ ಸಂಘರ್ಷಕ್ಕೆ ಸಾಕ್ಷಿಯಾಯಿತು. ಘಟನೆಯಲ್ಲಿ ಎಂಟಕ್ಕೂ ಹೆಚ್ಚು ಜನ ಗಾಯಗೊಂಡರು. ನಂತರ lathicharge ವೇಳೆಯೂ ಹಲವು ಯುವಕ ಯುವತಿಯರು ಲಾಠಿ ಏಟು ತಿನ್ನಬೇಕಾಯಿತು. ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಇಪ್ಪತ್ತೆರಡು ಆರೋಪಿಗಳನ್ನು ಬಂಧಿಸಿದರು.
ಗಣೇಶ ಬಿಡ್ತಾಯಿದ್ದಾರೆ, ಕಲ್ಲೆಲ್ಲ ಹೊಡಿತಾವ್ರಲ್ಲಿ ಹಾಗನ್ಬಿಟ್ಟು ಮಾಹಿತಿ ಬಂತು. ನಾ ಇಲ್ಲಿಂದ ಗಾಡಿ ತಗೊಂಡು ನಮ್ಮ ಅಣ್ಣನ ನಮ್ಮ ಅಣ್ಣ ಇದ್ದಾನೆ ಅಶೋಕ್ ಅಂದ್ಬಿಟ್ಟು, ಅವ್ನು ಕರ್ಕೊಬರೋಣ ಅಂತ ಹೋಗಿದ್ದು. ಅಲ್ಲಿ ಹೋದಾಗ ಫೋನ್ ಎತ್ಕೊಂಡೆ, ಫೋನ್ ಎತ್ಕೊಂಡು ಫೋನ್ ಮಾಡೋಣ ಅಷ್ಟರಲ್ಲಿ ವೀಡಿಯೋ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ಹೊಡೆದ್ರು ಅಲ್ಲಿ. ಸ್ವಲ್ಪ ಜನ ಹುಡುಗರೆಲ್ಲ ಸೇರಿಕೊಂಡು ಹೊಡೆದ್ರು. ಹೊಡೆದಾದ್ಮೇಲೆ ಅಲ್ಲಿಂದ ಓಡಿ ಬಂದೆ ನಾನು, ತಪ್ಪಿಸ್ಕೊಂಡು ಓಡಿ ಬಂದು ಈ ಕಡೆ ಒಂದು ಹಂಡ್ರೆಡ್ ಮೀಟ್ರಲ್ಲಿ ಬಿದ್ದಿದ್ದೆ. ಆ ಕಡೆ ಬಿದ್ದ ಮೇಲೆ ನಮ್ಮ ರಿಲೇಟಿವ್ ಎಲ್ಲ ಇದ್ದಾರಲ್ಲಿ, ಅವ್ರು ನೋಡಿ ಕರ್ಕೊಬಂದರು. ಕರ್ಕೊಬಂದು ಮದ್ದೂರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಅಲ್ಲಿಂದ ಮಂಡ್ಯ ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ಮನೆಗೆ ಬಂದೆ ಸರ್. ಗಣೇಶ ಹೋಗ್ಬೇಕಾದ್ರೆ ಕಲ್ಲೆಲ್ಲ ಹೊಡಿಯೋದು ಅದು ಯಾವ ಥರ ನ್ಯಾಯ ಅಂತ ನಮಗೆ ಇದು ಮಾಡೋಕೈತಲ್ಲ. ಫಸ್ಟೆಲ್ಲ ಚೆನ್ನಾಗಿದ್ರು ಸರ್, ಆ ಥರ ಎಲ್ಲ ಏನಿಲ್ಲ, ಅಣ್ಣ ತಮ್ಮಂದಿರ ಥರನೇ ಇದ್ದಾರೆ ಅವರು. ಈಗ ದಿಢೀರಂತ ಈ ಥರ ಈ ಮಸೀದಿ ಆದಮೇಲಿಂದ ಈ ಥರ ಆಯ್ತಾಯಿದೆ ಈಗ.
ಏನಿದು ಹೊರಗಿನವರ ಚಿತಾವಣೆ ಅಂತ ಏನಾದರೂ ಅನಿಸುತ್ತಾ?
ಅದು ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ ಸರ್. ಹೊರಗಡೆನವ್ರು ಇದ್ರೋ ಇಲ್ಲೇ ಇಲ್ಲಿಯವ್ರು ಮಾಡಿರೋದೋ ಗೊತ್ತಿಲ್ಲ.
ಮೆರವಣಿಗೆ ಹೋಗ್ತಿರುವಾಗ ನಾನು ನಿಂತ್ಕೊಂಡು ನೋಡೋಕೆ ಹೋಗಿದ್ದಕ್ಕೆ ಎಲ್ಲರಿಗೂ ಹೊಡಿತಿದ್ರು. ನಾನು ಸುಮ್ಮನೆ ನಿಂತಿರೋಳಿಗೆ ಬಂದು ಪೊಲೀಸ್ನವ್ರು ಹೊಡೆದ್ರು. ಹೊಡ್ದ್ಬಿಟ್ಟು ಜೋರಾಗಿ ತಳ್ಳಿಬಿಟ್ರು ನನ್ನ. ನಾನು ಹೋಗಿ ಗಾಡಿ ಹತ್ರ ಬಿದ್ದೆ. ನನ್ನ ಮುಖ ಗಾಡಿಗೆ ನನ್ನ ಮುಖ ಎಲ್ಲ ಹೊಡೀತು. ಆಮೇಲೆ ಇನ್ನೊಬ್ರು ಅಕ್ಕನೂ ಬಿದ್ದರು. ಅದೇನೋ ನೋಡಿದೆ, ಏಂತಕ್ಕೆ ಹೊಡೆದ್ರಿ ಅಂತ ಕೇಳಿದ್ರು ಏನೂ ರೆಸ್ಪಾನ್ಸ್ ಮಾಡಿಲ್ಲ ಅವರು. ಹಂಗೆ ಆಸ್ಪತ್ರೆಗೂ ಯಾರೂ ಕರ್ಕೊಂಡೋಗಿಲ್ಲ. ಅಲ್ಲಿ ಬ್ಲಡ್ ಬರ್ತಿರೋದು ನೋಡಿ ನೋಡದೆ ಬೇರೆಯವ್ರು ಯಾರೋ ಕರ್ಕೊಂಡೋಗಿ ನನ್ನ ಹಾಸ್ಪಿಟಲ್ಗೆ ಸೇರಿಸಿದ್ರು.
ಸೌಹಾರ್ದದಿಂದ ಬದುಕುತ್ತಿದ್ದ ನಮ್ಮ ಊರಿನಲ್ಲಿ ಇಂತಹ ಘಟನೆಗಳು ಇತ್ತೀಚಿನ ವರ್ಷಗಳಲ್ಲಿ ನಡೆದಿರಲಿಲ್ಲ ಎಂದೆನ್ನುವ ಇಲ್ಲಿನ ನಿವಾಸಿಗಳು ಪೊಲೀಸರು ಈ ಸಂದರ್ಭವನ್ನು ಸರಿಯಾಗಿ ನಿರ್ವಹಿಸಬೇಕಿತ್ತು ಎಂದೂ ಅಭಿಪ್ರಾಯಪಡುತ್ತಾರೆ.
ಯಾವತ್ತೂ ಆಗಿಲ್ಲ ಸರ್. ಎಲ್ಲ ಇಲ್ಲಿ ಬೀದಿಲಿ ಒಂದೇ ಅಕ್ಕ ತಂಗಿ. ಈಗ ನಮ್ಮ ಮನೇಲಿ ಅವ್ರು ಇರ್ತೀವಿ, ಅವ್ರ ಮನೇಲಿ ನಾವು ಇರ್ತೀವಿ. ನಮ್ಮ ಮಕ್ಳು ಅವ್ರು ನೋಡ್ಕೋತಾರೆ, ನಮ್ಮ ಮಕ್ಳು ನಾವು ನೋಡ್ಕೋತಾರೆ. ಅವ್ರು ಹೇಳಿದ ನಿಜನೇ. ಆದರೆ ಯಾವತ್ತೂ ಈ ಥರ ಆಗಿರಲಿಲ್ಲ, ಇದೇ ಫಸ್ಟ್ ಹಿಂಗಾಗಿರೋದು. ಚನ್ನಪಟ್ಟಣದಿಂದ ಬಂದವ್ರೆ ಅಂತ ಹೇಳ್ತಾರೆ, ಅದು ನಿಜನೋ ಸುಳ್ಳೋ ನಮಗೂ ಗೊತ್ತಿಲ್ಲ. ಯಾರು ತಪ್ಪು ಮಾಡಿದಾರೋ ಅವ್ರು ಶಿಕ್ಷೆ ಆಗಲೇಬೇಕು ಸರ್. ಅವನಂತೂ ಕೈ ಬಿಡಬಾರ್ದು ನನ್ನ ಮಕ್ಕಳನ್ನ. ಯಾವನಾರ ಅಲ್ಲಿ ಯಾವಳಾರ ಅಲ್ಲಿ ಅದಕ್ಕೆ ಯಾರ್ಯಾರು ಕುಮ್ಮತ್ತು ಕೊಡ್ತವ್ರೆ, ಯಾರ್ಯಾರು ಇದು ಮಾಡ್ತಾರೋ ಅವ್ರನ್ನ ತಕ್ಕ ಶಿಕ್ಷೆ ಆಗ್ಬೇಕು ಸರ್ ಅಷ್ಟೇ.
ಹೋಗ್ತಾ ಇದ್ದಾಗ ಮಸೀದಿ ಹತ್ರ ಲೈಟ್ ಆಫ್ ಮಾಡಿದ್ರು. ಪೊಲೀಸ್ನವರು ಕೂಡ ಮುಂದೆ ಇದು ಮಾಡಿ ಅಂತ ಹೇಳಿದ್ದಾರೆ. ಮುಂದೆ ಇದು ಮಾಡು ಅಂತ ಹೇಳಿದಾಗ ನಾವೇನು ಮಾಡೋದು, ಮುಂದಕ್ಕೆ ಗಣೇಶನ ತಗೊಂಡೋದು. ಗಣೇಶನ ತಗೊಂಡು ಹೋದಾಗ ಮುಂದೆಗಡೆ ಹೋಗ್ತಿದ್ದಂಗೆ ಲೈಟ್ ಆಫ್ ಮಾಡಿ ಮಸೀದಿ ಕಡೆಯಿಂದ ಕಲ್ಗಳು ತೂರಾಟ ಮಾಡೋದು, ಕಲ್ಲುಗಳು ರಾಡ್ಗಳು ಎಲ್ಲನೂ ತೂರಾಟ ಮಾಡೋದ್ರು.
ನಿನ್ನೆಯಿಂದ ನಡೀತಾ ಇರೋವಂಥ ಪ್ರತಿಕ್ರಿಯೆಯಿಂದ ಇಲ್ಲಿಂದ ಏನು ಬೇರೆ ಚೇಂಜಸ್ಸೇ ಆಗ್ತಾಯಿಲ್ಲ ಅಣ್ಣ ಸರ್. ಆಗ್ತಾ ಇರೋದು ಏನಂದರೆ ಏನೂ ಇಲ್ಲ. ಇಲ್ಲಿ ಮಾಡಿದ ಮಾಡಿರೋರ್ಗೇನೆ ಜಾಸ್ತಿ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಪೊಲೀಸ್ನವರು. ಮತ್ತು ಅವ್ರಿಗೇನೆ ಸೇಫ್ಟಿ. ಮತ್ತು ನಾವು ಅವರೆಲ್ಲ ಗುಂಪು ಕಟ್ಕೊಂಡು ಏನಾದರೂ ಮಾಡಿದ್ರು ಏನೂ ಕೇಳೋದಿಲ್ಲ. ಇವತ್ತೇನಕ್ಕೋಸ್ಕರ ಇವರು ಗುಂಪು ಕಟ್ಕೊಂಡು ಹೋಗಿ ಎಲ್ಲರೂ ಏನು ಪ್ರಶ್ನೆ ಮಾಡ್ತಾವ್ರೆ ಅಂತ ಹೇಳಿ ಆಚೆಗಡೆ ನಾವು ಹೊರಗಡೆ ಬಂದು ನಿಂತ್ಕೊಂಡ್ರೆ ಅಷ್ಟಕ್ಕೇನೆ ಪೊಲೀಸ್ನವ್ರು ಬಂದುಬಿಟ್ಟು ಯಾಕೆ ಎಲ್ಲರೂ ನಿಂತಿದ್ದೀರಾ ಅಂತ ಮತ್ತೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಸರ್, ನಾವು ಮುಸ್ಲಿಮ್ಸೇ. ರಾಮ್ ರಹೀಮ್ ನಗರ್ ಅಂದರೆ ಫಸ್ಟು ರಾಮ್ ಬರ್ತದೆ, ಆಮೇಲೆ ರಹೀಮ್ ಬರ್ತದೆ. ನಾವು ಎಲ್ಲರೂ ಸೇರಿ ಈ ಏರಿಯಾದಲ್ಲಿ ಒಗ್ಗಟ್ಟಾಕಿದ್ದೀವಿ. ಇದು ಮಧ್ಯದಲ್ಲಿ ಯಾರು ಆ ಥರ ಕೆಲಸ ಮಾಡೋರೆ, ಯಾರು ಕಲ್ಲು ಎಸಿದಾರೆ, ಏನು ಮಾಡೋರೆ, ಅವ್ರಿಗೆ ನೀವು ಶಿಕ್ಷೆ ಕೊಡಿ. ಅದರಿಂದ ಬಿ ಇದು ಮಧ್ಯದಲ್ಲಿ ನಾವು ಬರಲ್ಲ, ಮುಸ್ಲಿಮ್ಸ್ ಅವರು ಯಾರು ಬರಲ್ಲ. ಯಾರು ಆ ಥರ ಕೆಲಸ ಮಾಡೋರೆ ಅವ್ರಿಗೆ ನೀವು ಏನು ಶಿಕ್ಷೆ ಬೇಕು, ಕಾನೂನು ಏನು ಶಿಕ್ಷೆ ಕೊಡ್ತದೆ ಅದು ಕೊಳ್ಳಿ.
ಕೊಡ್ತೀರಾ ಕೊಡಿ ಕೊಡಿ, ಅದಕ್ಕೆಲ್ಲ ನಾವು ತಯಾರಿದ್ದೀವಿ ಸರ್, ರೆಡಿ ಆಗಿದ್ದೀವಿ.
ಬೇರೆ ಇತ್ತು ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಅಂತ ಧರ್ಮ ಜಾತಿ ಭೇದ ಅದು ಮಾಡೋದು ಬೇಡ ನಮಗೆ. ಗಣೇಶ ಹೋಗಿದ್ರೆ ನಿಮ್ಮದು ಗಣೇಶ ಹೋಗೋದು, ನಾವು ಯಾಕೆ ಮಾಡಿ ಮೇಲೆಲ್ಲ ಹೋಗಿ ಆಚೆ ಎಲ್ಲ ಹೋಗಿ ನೋಡಿ ನೋಡೋದು, ನಮ್ಮದು ಏನೋ ಅವ್ರದ್ದು ದೇವರು ಅಂತ ನಾವು ನೀವು ಪ್ರಸಾದ ಕೊಡ್ತಿರೋದು ನಾವು ತಿಂತೀವಿ.
ನಮ್ಮ ನಮ್ಮಮ್ಮ ಅಂತ ಇದು ಮಾಡ್ತೀವಿ. ಗಣೇಶ ಅಂದ್ರೆ ಏನು? ದೇವ್ರೇ. ನಾವು ತಿಂತೀವಿ, ನಾವು ಕೊಟ್ರೆ.
ನಾವು ಏನು ಮಾಡ್ತೀವಿ, ನಾವು ನಿಮಗೂ ಕೊಡ್ತೀವಿ, ನೀವು ತಿಂತೀರಾ, ಅದರಲ್ಲಿ ಏನೂ ಇಲ್ಲ ಸರ್. ಯಾರು ಮಾಡೋರೆ ಅವ್ರಿಗೆ ಶಿಕ್ಷೆ ಕೊಡಿ ನೀವು.
ನಲ್ವತ್ತು ವರ್ಷದಿಂದ ನಾವು ಚಿಕ್ಕ ಚಿಕ್ಕರಿಂದ ಬೆಳ್ಕೊಂಡು ಸರ್, ಇಲ್ಲೇ ನಾವು ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಒಂದೇ ಬೀದಿಲಿ ಇರೋದು ಸರ್. ನಾವು ಎಲ್ಲೂ ಇರ್ ಇದು ಬೇರೆ ಜಾಗ ಇದ್ದು ಬಂದಿಲ್ಲ, ಇಲ್ಲೇ ಇರೋದು ಚಿಕ್ಕ ವಯಸ್ಸಿಂದಾನು ಚಿಕ್ಕಿದ್ರಿಂದಾನು. ಈ ದುರ್ಘಟನೆ ಆಗಿ ಇಷ್ಟ ಆಗಿರೋದು ಸರ್. ಇಲ್ಲಾಂದ್ರೆ ಯಾವುದು ಯಾವ ಕಾರಣಕ್ಕೂ ಒಂದು ದಿವಸಾನು ನಾವು ಬೀದಿಲಿದ್ದೀವಿ. ಒಂದೇನು ಚಿಕ್ಕ ಪುಟ್ಟ ಮಾತ್ಕಾದ್ರೂ ನಾವು ಜಗಳ ಮಾಡಿದ್ವಿ ಕೇಳಿ ಅವ್ರಿಗೆ.
ಇಂತಹ ಕೃತ್ಯದಲ್ಲಿ ಪಾಲ್ಗೊಳ್ಳುವವರು ಅವರ ಪೋಷಕರು ಎದುರಿಸುವ ಸಂಕಷ್ಟಗಳ ಬಗ್ಗೆಯೂ ಯೋಚಿಸಬೇಕು ಎಂದು ಸ್ಥಳೀಯರು ಸಲಹೆ ನೀಡುತ್ತಾರೆ.
ನಾವು ನಲವತ್ತೈದು ವರ್ಷಗಳಿಂದ ನಾವು ಮದ್ದೂರಲ್ಲಿ ವಾಸ ಮಾಡ್ಕೊಂಡಿದ್ದೀವಿ, ಚೆನ್ನಾಗಿ ಬಡಾವಣೆಯಲ್ಲೇ ಇದ್ದೀವಿ. ಯಾರೋ ಕಿಡಿಗೇಡಿಗಳು ಕಿಡಿಗೇಡಿಗಳು ನಮ್ಮ ಈಗ ನೀವು ಹಬ್ಬ ಮಾಡ್ತೀರಿ, ಮುಸ್ಲಿಮ್ಸ್ ಎಲ್ಲ ಹಬ್ಬ ಮಾಡ್ತೀರಿ, ನಮ್ಮ ಹಿಂದೂಗಳಿಂದ ಯಾವುದೇ ತಿರೋ ಥರವಾದ ತೊಂದರೆ ಆಗಲಿ ಮತ್ತೊಂದಾಗಲಿ ನಡೆದ ಘಟನೆ ಇತಿಹಾಸದಲ್ಲಿ ಎಲ್ಲೂ ಇಲ್ಲ, ನಮ್ಮ ಭಾರತ ದೇಶದಲ್ಲೇ ಇಲ್ಲವೇ ಇಲ್ಲ. ನೀವು ಯಾಕೆ ಈ ರೀತಿ ಮಾಡ್ತೀರಿ? ನಿಮಗೆ ಜಿಹಾದಿ ಮನಸ್ಸುತ್ತೆ ಉಳ್ಳವರು ನೀವು ಮಾಡ್ಕೊಂತೀರಿ, ನೀವೇ ನೀವು ಜೈಲಲ್ಲಿ ಕುತ್ಕೊಂಡ್ಬಿಟ್ರಿ ಹೋಗಿ, ನಿಮ್ಮ ಅಪ್ಪ ನಿಮ್ಮ ಅವನ ಕತೆ ಏನು? ಅದನ್ನು ನೀವು ಯೋಚನೆ ಮಾಡಬೇಕು. ನಿಮ್ಮ ಧರ್ಮ ನಿಮಗೆ ದೊಡ್ಡದು, ನಮ್ಮ ಧರ್ಮ ನಮಗೆ ದೊಡ್ಡದು. ನಾವೇ ನಿಮ್ಗೆ ತೊಂದರೆ ಮಾಡಲ್ವಲ್ಲ.
ಅದರಿಂದ ಯಾರೇ ಆಗಲಿ ನೀವು ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಮಾಡ್ದೀಗ ನಾವು ಇದ್ದೀವಿ, ನಾವೆಲ್ಲ ಅಣ್ಣ ತಮ್ಮಂದಿರ ಹಿಂದೂ, ನಾವು ಮುಸ್ಲಿಮ್ಸು ಎಲ್ಲ ನಾವು ಹಿಂದೂ ಬಂದು ಒಂದೇ ಥರ ಒಂದೇ ಜಾಗದಲ್ಲಿ ಇದ್ದೀವಿ, ಅಣ್ಣ ತಮ್ಮಂದಿರಂಗೆ ಇದ್ದೀವಿ. ಯಾರೋ ಬೇರೆಯವ್ರು ಬಂದು ಮಾಡೋವಾಗ ನೀವು ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಈಗ ನೀವು ತಪ್ಪು ಮಾಡಿದ್ರಿ, ನಿಮ್ಮನ್ನ ಕರ್ಕೊಂಡೋಗಿ ಜೈಲಿಗೆ ಕುಂಡಿಸ್ಕೊಂಡಾರೆ. ಆ ತಪ್ಪು ಮಾಡಿದವ್ರು ಎಷ್ಟು ಜನ ಇದ್ದಾರೋ, ಆ ಅಮಾಯಕರು ಎಷ್ಟು ಜನ ಇದ್ದಾರೋ, ನೀವು ಶಿಕ್ಷೆ ಅನ್ಭೋಗ್ಸೋರು ಯಾರು? ನಿಮ್ಮ ತಂದೆ ತಾಯಿ. ನೀವು ಹೋಗಿ ಗೆದ್ರೆ ಅಲ್ವಾ? ಸರ್ಕಾರದವರು ಸುಮ್ಮನೆ ಅವ್ರಿಗೆ ಕುಮ್ಮ ಕಟ್ಕೊಂಡು ನೀವು ಹೋಗ್ಬೇಡಿ. ನೀವು ಒಂದು ಉದಾಹರಣೆ ಏನು, ಈಗ ಒಂದು ತಪ್ಪು ತಪ್ಪು ಮಾಡ್ದ, ಆ ತಪ್ಪು ಮಾಡಿದಾಗ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿ ನೋಡ್ವಾ, ಆಗ ಎಷ್ಟು ಒದ್ದಾಡ್ತಾರೆ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಮನುಷ್ಯನಿಗೆ ಜೀವನ ಮುಖ್ಯ. ನಿಮ್ಮ ಧರ್ಮ ಇರಲಿ, ಮತ್ತೊಂದಿರಲಿ, ಮಗದೊಂದಿರಲಿ, ಜೀವನ ಮುಖ್ಯ ಮನುಷ್ಯನಿಗೆ. ನೀವು ತಪ್ಪು ಮಾಡಿದ್ರಲ್ಲ, ತಪ್ಪು ಮಾಡಿದ್ರ ಕುಟುಂಬದ ರೇಷನ್ ಕಾರ್ಡ್ ನೀವು ರದ್ದು ಮಾಡಿ, ಆಗ ಗೊತ್ತಾಗುತ್ತಾರೆ ಬಂಡವಾಳ ಏನು ಅಂತ.
ಸ್ಥಳೀಯರ ಅಭಿಪ್ರಾಯ ಇದಾದರೆ ರಾಜಕೀಯ ನಾಯಕರು ಮತ್ತು ಹಿಂದುತ್ವ ಪರ ಕಾರ್ಯಕರ್ತರು ಹೇಳುವುದೇ ಬೇರೆ.
ಕೋಮುವಾದಿಗಳು ಕೋಮುವಾದಿಗಳು ಅಂತ ಸುಮ್ಮನೆ ಹೇಳ್ತಾ ಇರ್ತಾರೆ, ಅದೆಲ್ಲ ಸುಳ್ಳು. ನಡೀತಾ ಇರೋದೆಲ್ಲ ಇವತ್ತಿನವರೆಗೂ ಇಡೀ ರಾಜ್ಯದಲ್ಲಿ ಮುಸ್ಲಿಂ ಮತ್ತು ಹಿಂದೂಗಳಿಗೆ ಈ ಘಟನೆಗಳು, ಗಲಭೆಗಳು ಆಗ್ತಾ ಇದೆ. ಇವತ್ತು ಅದ್ರ ಹಿಂದೆ ದುರುದ್ದೇಶ ಇದ್ಕೊಂಡೇ ಇದನ್ನು ಗಲಭೆಗಳನ್ನ ಮಾಡ್ತಾ ಬಂದಿದೆ. ಇವತ್ತು ರಾಜ್ಯ ಸರ್ಕಾರ ಅವರ ಮತದ ಆಸೆಗೋಸ್ಕರ, ಅವರ ವೋಟ್ ಬ್ಯಾಂಕ್ನ ಗಟ್ಟಿ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಕಡೆ ಆ ಓಲೈಕೆಯನ್ನು ಮಾಡಿಕೊಂಡು ಇವತ್ತು ಗಲಭೆನ ಇಂಡೈರೆಕ್ಟಾಗಿ ಗಲಭೆ ಆಗೋಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಇವತ್ತು ಈ ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಮದ್ದೂರಲ್ಲಿ ಮುಸ್ಲಿಂ ಜನಾಂಗ ಇದೆ. ಇನ್ನು ಉಳಿಕೆ ಮೂರು ಲಕ್ಷ ಚಿಲ್ಲರೆ ಓಟಲ್ಲಿ ಅಷ್ಟು ಮುಸ್ಲಿಂ ಇರುವಂಥದ್ದು ಐದರಿಂದ ಆರು ಸಾವಿರ ಜನ, ಇನ್ನು ಉಳಿಕೆದೆಲ್ಲ ಹಿಂದೂ ಜನಾಂಗ ಇರೋದು. ಇಂಥ ಕಡೆನೇ ಇಷ್ಟೊಂದು ಲೇಜಿಯಾಗಿ ವರ್ತಿಸಿ ಜನಗಳ ಮೇಲೆ ಒಂದು ಕ್ರೌರ್ಯವನ್ನು ಮೆರೆದವ್ರೆ ಅಂದರೆ ಅವರಿಗೆ ಬೇರೆ ಶಕ್ತಿ ತುಂಬಿದೆಯಲ್ವಾ, ಅವರ ಹಿನ್ನೆಲೆ ಗಟ್ಟಿಯಾಗಿದೆಯಲ್ವಾ.
ಕಾಂಗ್ರೆಸ್ ಸರ್ಕಾರದ ಪ್ರಚೋದನೆ ಕಾರಣ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅವ್ರ ಸಪೋರ್ಟ್ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಜನಗಳು ಎಲ್ಲ ಒಂದೇ ರೀತಿಲಿದ್ದರು, ಎಲ್ಲ ಒಟ್ಟಿಗೆ ಇದ್ದರು. ನಮ್ಮ ಜನಗಳೆಲ್ಲ ಮುಸ್ಲಿಮ್ಸ್ ಆಗ್ಬೋದು, ಹಿಂದೂ ಆಗ್ಬೋದು, ಎಲ್ಲ ಜೊತೆ ಜೊತೆಲೇ ಇರ್ತಿದ್ದರು. ಈಗ ಇವು ಕ್ರಿಯೇಟ್ ಮಾಡಿ ರಾಜಕೀಯ ಓಟನ್ನ ಒಂದು ಉದ್ದೇಶದಿಂದ ಇಡೀ ಡಿಸ್ಟಿಕ್ನೇ ಹಾಳು ಮಾಡೋಕ್ಕೆ ನಿಂತ್ಬಿಟ್ಟಿದ್ದಾರೆ. ಒಂದೇ ಒಂದು ಸ್ಟೇಟ್ಮೆಂಟ್ ಮಾಡಬೇಕು ಅಂತಂದರೆ, ಇವಾಗ ನಿನ್ನೆ ಗಲ ಗಲಾಟೆಯಲ್ಲಿ ಏನು ನಡೀತು ಅಂತಂದರೆ, ಆ ಹುಡುಗರು ಬಂದು ಚನ್ನಪಟ್ಟಣದವ್ರು ಒಂದಷ್ಟು ಜನ ಬಂದು ಗಲಾಟೆ ಮಾಡಿದ್ದಾರೆ. ಅವ್ರಿಗೆ ಎಲ್ಲಿಂದ ಫಂಡಿಂಗ್ ಆಯ್ತಾ ಇರ್ಬೋದು. ಫಂಡಿಂಗ್ ಮಾಡಿ ಅಲ್ಲಿ ಮಸೀದಿಲಿ ಕಲ್ಲು ಮಡಿಕೊಂಡು ಹೊಡಿ ಹೊಡಿಬೇಕಾದ್ರೆ ಏನು ಉದ್ದೇಶ ಇರಬೇಕು?
ಸರ್, ಅದ್ರ ಗಲಾಟೆ ಆದಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಗಣೇಶ ಬಿಡ್ತಾ ಇದ್ದದ್ದು. ಗಲಾಟೆ ಆದಾಗ ಒಂದು ಐವತ್ತು ಜನ ನೂರು ಜನ ಒಗ್ಗಟ್ಟಾದರು. ಒಗ್ಗಟ್ಟಾದಾಗ ಎಲ್ಲ ಇದು ಮಾಡ್ಕೊಂಡ್ರು. ಬಟ್ ಅಷ್ಟಕ್ಕೆ ಸ್ಟಾಪ್ ಮಾಡಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡ್ಬೋದಾಯಿತು. ನಮ್ಮವರೇ ಆಗಲಿ ಅವ್ರದ್ದೇ ಆಗಲಿ ಎಲ್ಲ ಏನೇನಾಗದೆ ಅವ್ರು ಅರೆಸ್ಟ್ ಆಲ್ರೆಡಿ ಇಪ್ಪತ್ತ ಒಂದು ಜನ ಅರೆಸ್ಟ್ ಮಾಡಿದರು, ಅಲ್ಲಿಗೆ ಸ್ಟಾಪ್ ಮಾಡ್ಬೋದಾಯಿತು. ಈಗ ಬೆಳಗ್ಗೆ ಹೊತ್ತಿಗೆ ಪ್ರಚೋದನಾಕಾರಿ ವಾಟ್ಸಪ್ ನ್ಯೂಸ್ಗಳು, ನಿಮ್ಮ ಹೆಂಡ್ತಿ ಮಕ್ಕಳು ಮನೆಗೆ ಮಡಿತಾರೆ, ನಿಮ್ಮ ಮಕ್ಕಳು ಮನೆಗೆ ಬಂದುಬಿಡ್ತಾರೆ, ನಾಳೆ ಬರಲ್ಲ ಅಲ್ಲಿ ಮಾಡ್ತಾರೆ. ಎಷ್ಟು ವರ್ಷ ಸಾಧ್ಯ ಸರ್?
ಅದನ್ನು ನಾವು ವಿಶ್ವಾಸವಾಗಿದ್ದರೆ ಯಾವುದು ಏನೂ ಆಗಲ್ಲ. ಕೆಲವೊಂದು ವಿಶ್ವಾಸ ನಾವು ಕೆಡಿಸ್ಕೊಂಡು ಅದನ್ನೇ ದೊಡ್ಡ ಮಟ್ಟಿಗೆ ಹೋಯ್ತಾ ಹೋದಾಗ ಅದು ಪ್ರಚೋದನಾಕಾರಿ ಆದಾಗ ಅವರು ಒಂದು ಹಂತಕ್ಕೆ ಹೋಗ್ತಾರೆ, ನಮ್ಮವರು ಒಂದು ಹಂತಕ್ಕೆ ಹೋಗ್ತಾರೆ. ಅದಕ್ಕೆ ಪ್ರಯೋಜನ ಇಲ್ಲ, ಲಾಸ್ ಇಬ್ರಿಗೂ ಲಾಸ್ ಆಗುತ್ತೆ ಸರ್.
ಆದರೆ ರಾಜಕೀಯ ಪಕ್ಷಗಳ ಮತಗಳ ಓಲೈಕೆ ಮತ್ತು ಕೋಮು ಧ್ರುವೀಕರಣದಂತಹ ಆಶಯಗಳು, ಅದರಲ್ಲೂ ಮುಖ್ಯವಾಗಿ ಮಂಡ್ಯ ಜಿಲ್ಲೆಯ ರಾಜಕೀಯ ನೆಲೆ ಕಂಡುಕೊಳ್ಳಲು ಹವಣಿಸುತ್ತಿರುವ ಬಿಜೆಪಿ ಹಾಗೂ ಅದರ ಊರುಗೋಲಿನಂತೆ ಕೆಲಸ ಮಾಡುತ್ತಿರುವ ಜೆಡಿಎಸ್ ನಾಯಕರ ಭಾಷಣಗಳೇ ಈ ಪ್ರಕರಣ ಇಷ್ಟು ತೀವ್ರ ಸ್ವರೂಪ ಪಡೆಯಲು ಕಾರಣ ಎಂದು ಆರೋಪಿಸುತ್ತಾರೆ ಸಿಪಿಎಂ ಮುಖಂಡ ಕೃಷ್ಣೇಗೌಡ.
ರಾಜ್ಯ ಬಿ ಜೆ ಪಿ ಮತ್ತು ಮಂಡ್ಯ ಜಿಲ್ಲೆಯ ಬಿ ಜೆ ಪಿ ಇಂತಹ ಯಾವುದೇ ಉದ್ವಿಗ್ನತೆ ಸಮಸ್ಯೆ ಸೃಷ್ಟಿಯಾದಾಗ ಅದರ ರಾಜಕೀಯ ಲಾಭವನ್ನು ಕೊಳ್ಳೆ ಹೊಡಿಲಿಕ್ಕೆ ಹೊಂಚು ಹಾಕಿ ಕಾಯ್ದು ಕೆಲಸ ಮಾಡ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ನಾವು ಕೆರಗೋಡಲ್ಲಿ ಗಮನಿಸಿದ್ವಿ, ನಾಗಮಂಗಲದಲ್ಲಿ ಗಮನಿಸಿದ್ವಿ, ಶ್ರೀರಂಗಪಟ್ಟಣದಲ್ಲಿ ಗಮನಿಸಿದ್ವಿ, ಈಗ ಮದ್ದೂರಿಗೆ ಒಕ್ಕರಿಸಿದ್ದಾರೆ. ಈ ರೀತಿಯಾದಂಥ ಒಂದು ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾದಾಗ ಅಲ್ಲಿ ಸಾರ್ವಜನಿಕರಲ್ಲಿ ಶಾಂತಿ ಕಾಪಾಡ್ಕೊಳ್ಳಿಕ್ಕೆ ಮನವಿ ಮಾಡ್ತಕ್ಕಂಥ ಮತ್ತು ಪರಿಸ್ಥಿತಿ ಕೈಮೀರಿ ಹೋಗದೇ ಇರುವ ರೀತಿಯಲ್ಲಿ ಸಾರ್ವಜನಿಕರನ್ನ ವಿಶ್ವಾಸಕ್ಕೆ ತಗೊಂಡು ಪರಿಸ್ಥಿತಿಯನ್ನು ಶಮನ ಮಾಡಬೇಕು. ಆದರೆ ನಿನ್ನೆ ಮಾತಾಡಿದಂಥ ಬಿ ಜೆ ಪಿಯ ಪ್ರತಾಪ್ ಸಿಂಹ ಇರ್ಬೋದು ಅಥವಾ ಇತರೆ ನಾಯಕರು ಇರ್ಬೋದು, ಇಡೀ ವಾತಾವರಣವನ್ನು ಇನ್ನೊಂದಷ್ಟು ಪ್ರಕ್ಷುಬ್ಧಗೊಳಿಸ್ತಕ್ಕಂಥ, ವಿಷಮಯಗೊಳಿಸ್ತಕ್ಕಂಥ, ಜನರ ನಡುವೆ ಕೋಮು ಭಾವನೆಗಳನ್ನು ಬಿತ್ತದಂಥ ರೀತಿ ಬಿತ್ತುವ ರೀತಿಯ ಕ್ಷುಲ್ಲಕ ರಾಜಕಾರಣವನ್ನು ಮಾಡಿದರು. ಮಂಡ್ಯ ಜಿಲ್ಲೆಯಲ್ಲಿ ಬಿ ಜೆ ಪಿ ರಾಜಕೀಯ ಅಸ್ತಿತ್ವವನ್ನು ಪಡ್ಕೊಳ್ದೇನೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತಾನು ಪ್ರವರ್ಧಮಾನಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಬಿ ಜೆ ಪಿಗೆ ಚೆನ್ನಾಗಿ ಮನವರಿಕೆ ಆಗಿದೆ. ಜೆ ಡಿ ಎಸ್ ಪಕ್ಷ ಜಾತ್ಯತೀತ ಜನತಾದಳ ಅಂತೇಳಿ ಏನು ಬೋರ್ಡ್ ಹಾಕೊಂಡಿದ್ದಂಥ ಜೆ ಡಿ ಎಸ್ ಪಕ್ಷ ಇವತ್ತು ಬಿ ಜೆ ಪಿ ಪಕ್ಷಕ್ಕೆ ಊರುಗೋಲ ರೀತಿಯಲ್ಲಿ ಕೆಲಸ ಮಾಡ್ತಾಯಿದೆ.
ಇತ್ತ ಮದ್ದೂರಿನಲ್ಲಿ ಈ ಘಟನೆ ಖಂಡಿಸಿ ಮಂಗಳವಾರ ಕರೆ ನೀಡಲಾಗಿದ್ದ ಬಂದ್ ಯಶಸ್ವಿಯಾಗಿದೆ. ಮತ್ತೊಂದೆಡೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮದ್ದೂರು ಪಟ್ಟಣದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ಶಾಂತಿ ಸಭೆ ನಡೆಸಿದರು. ಇದರಲ್ಲಿ ಎರಡೂ ಕೋಮಿನ ಜನ ಇದ್ದರೂ ಬಿಜೆಪಿ ಮತ್ತು ಹಿಂದುತ್ವ ಪರ ಮುಖಂಡರು ಗೈರು ಹಾಜರಾಗಿದ್ದರು. ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದ ಈ ಸಭೆಯಲ್ಲಿ ಶಾಂತಿ ಸೌಹಾರ್ದತೆಗೆ ಹೆಸರಾಗಿದ್ದ ಮಂಡ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸಲು ಅವಕಾಶವಾಗದಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಎರಡೂ ಸಮುದಾಯಗಳ ಜನ ಒತ್ತಾಯಿಸಿದರು.